ನಾಗಣ್ಣರು ಹೇಳ್ ಕಳ್ಸ್ಯಾರ ಪಂಚಾಯತಿ ಮುಖ್ಯಸ್ಥರು, ಬರ್ರಿ ಲಸ್ಮಕ್ಕ ಅಂತನ. ಹೋಗೋಣ, ಸೂಜಿನೂ ಕಾಂತನೂ ಕರ್ಕೊಂಡು ಏನು ಹೇಳ್ತಾರೆ ಎಂಬುದು ಜಾಗದ ವಿಷಯಕ್ಕೆ. ನೋಡೋಣ, ಏನು ಒಪ್ಕೊಂಡ್ರೋ ಇಲ್ವೋ ಎಲ್ರೂ. ಸೂಜಿ, ಸೂಜಿ, ಸೂಜಿ. ಹೋ, ಏನ್ ಲಸ್ಮಕ್ಕ, ನಮ್ಮಂತಕ್ ಬಂದ್ಬಿಟ್ಟಿದ್ಯಾ? ಬಾ, ಅಪರೂಪಕ್ಕೆ ಬಂದಮ್ಮ, ಬಾ ಒಳಕ್ಕೆ. ಏ, ಒಳಕ್ ಬರಕ್ ನಮ್ಗೆ ಟೈಮ್ ಇಲ್ಲ ಕಣಕ್ಕ. ಅದು ಅದೇ ಉಪ್ಪಿನಕಾಯಿ ಮಾಡಕ್ಕೆ ಜಾಗ ನೋಡಕ್ಕೆ ಹೇಳಿದ್ರಲ್ಲ ಸೂಜಿನೂ ಕಾಂತನು, ನೋಡಿ ಹೇಳಿದ್ವಿ. ಆ ಪಂಚಾಯತಿ ಮುಖ್ಯಸ್ಥರು ನಾಗಣ್ಣರು ಓ ಕೇಳಿದ್ವಿ, ಎಲ್ಲಾರನ್ನು ಕೇಳಿಬಿಟ್ಟು ಹೇಳೋಣ, ಬಾಡಿಗೆ ಕೊಡ್ತಾರಂತೆ ಅಂತ ಹೇಳಿದ್ದೆ. ನೋಡೋಣ, ಎಲ್ಲಾರನ್ನು ಕೇಳಿ ವಿಚಾರಿಸಿ ಯಾವ್ದಕ್ಕೂ ಹೇಳ್ಕೊಳ್ತೀನಿ ಅಂತ ಹೇಳಿತ್ತು ಅವಣ್ಣಯ್ಯ. ಇವಾಗ ಹೇಳ್ ಕಳ್ಸೈತಿ ಬರ್ರಿ ಅಂತನ. ಅದು ಏನಾಗೈತೋ ಏನೋ ಗೊತ್ತಿಲ್ಲ. ಅದಕ್ಕೆ ಸೂಜಿನೂ ಕಾಂತನು ಕರ್ಕೊಂಡು ಹೋಗೋಣ ಅಂತ ಬಂದೆ. ಇದ್ರೆ ಕರಿ. ಹೌದಾ? ಏನಂತೆ, ಜಾಗ ಕೊಡ್ತಾರಂತ? ಹಾ, ಏ ಲಸ್ಮಕ್ಕ? ಅಯ್ಯೋ, ಇನ್ನ ಗೊತ್ತಿಲ್ಲ ಕಣಕ್ಕ, ಜಾಗ ಕೊಡ್ತಾರೋ ಬಿಡ್ತಾರೋ. ಅದೇ ಏಳ್ ಕಳ್ಸ್ಯಾರೆ, ಏನು ಅಂತ ಗೊತ್ತಿಲ್ಲ. ಆ ಹುಡ್ಗ ಮಂಜ ಬಂದು ಹೇಳ್ತು, ಪಂಚಾಯತಿ ಮುಖ್ಯಸ್ಥರು ಕರೀತಾ ಇದಾರೆ, ಅವ್ರ ಮಂತಕ್ಕೆ ಹೋಗ್ಬೇಕಂತೆ ಕಣ್ಲಸ್ ಮತ್ತೆ ಅಂತಂದ. ಅದಕ್ಕೆ ಸೂಜಿನೂ ಕಾಂತನು ಇದ್ರೆ ಕರ್ಕೊಂಡು ಹೋಗೋಣ ಅಂತ ಬಂದ್ರೆ. ಕರಿಯಕ್ಕ ಇದ್ರೆ ಜಲ್ದಿ ಹೋಗೋಣ. ಅವ್ರು ಎತ್ಲಾಗನ ಹೋಗ್ತಾರೆ, ಕೆಲಸ ಚಾನೆ ಅವ್ರಿಗೆ. ಸರಿ ಕಣ್ಲಸ್ ಮಕ್ಕ, ಕರಿತೀನಿ ಇರು. ಸೂಜಿ, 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 ಬಾರಮ್ಮ ಇಲ್ಲಿ. ಅತ್ತೆ, ಏನತ್ತೆ ಕರೆದಿದ್ದು? ಆಗ ನೋಡಲ್ಲಿ, ಲಸ್ಮಕ್ಕ ಬಂದೈತೆ. ಅದೇನೋ ಜಾಗದ ವಿಷಯ ಏನೋ ಪಂಚಾಯತಿ ಮುಖ್ಯಸ್ಥರು ಕೇಳಿದ್ರಂತಲ್ಲ, ಅದ್ರ ವಿಷಯಕ್ಕೆ ಮಾತಾಡಕ್ಕೆ ಕರ್ದೇವ್ರಂತೆ, ಅವ್ರ ಮಂತಕ್ ಹೋಗ್ಬೇಕಂತೆ. ಹೋಗು, ಕಾಂತನೂ ಅಲ್ಲಿ ಅಂಗಡಿ ತೆಗಿದ್ರೆ ಕರ್ಕೊಂಡು ಹೋಗು. ಹಂಗೇನು ಇಬ್ರು ಹೋಗಿ ಅದೇನು ಹೇಳ್ತಾರೆ ಅಂತನ ಕೇಳ್ಕೊಂಡು ಹೆಂಗಾದ್ರೂ ಮಾಡಿ ಜಾಗ ಕೊಡಿಸ್ಲೇಬೇಕು ಅಂತನ ಕೇಳ್ರಿ. ಏನ್ ಹೇಳ್ತಾರೋ ಏನೋ ಎಂಬುದ. ಸರಿ ಅತ್ತೆ, ಆಯ್ತು, ಹಂಗೆ ಮಾಡ್ತೀವಿ ಹೇಳ್ರಿ. ಒಲೆ ಮೇಕೆ ಅಕ್ಕಿ ಇಕ್ಕಿದ್ದೆ, ನೋಡೋಗ್ರಿ. ಏನಾನ ಒಂದ್ ಸ್ವಲ್ಪ ಕುದಿ ಎತ್ತಿದ್ರೆ ನೋಡಿ ಬಸ್ತು ಇಳಿಸೋಗ್ರಿ. ನಾನು ಹೋಗಿ ಮಾತಾಡ್ಕೊ ಬರ್ತೀನಿ. ಅಯ್ಯೋ, ಅಡ್ಗೆ ಮಾಡೋದು ನೀನೇನ್ ತಲೆ ಕೆಡಿಸ್ಕೋಬೇಡಮ್ಮ, ನಾನೆಲ್ಲ ನೋಡ್ಕೊಂತೀನಿ ಅಡ್ಗೆ ಮನೆಗೆ. ಮೊದ್ಲು ನೀನ್ ಜಾಗ ಹುಡುಕಿ ಹೋಗು. ಹೋಗು ಹೋಗು ಜಲ್ದಿ. ಲಸ್ಮಕ್ಕ ಹೋಗ್ರಿ, ತಿರ್ಗಾ ಅಣ್ಣಯ್ಯರು ಇಲ್ಕನ ಹೋಗಿಗ್ಯಾರು, ಜಲ್ದಿ ಜಲ್ದಿ ಹೋಗ್ರಿ. ನಮ್ ಕೆಲಸ ಆಗ್ಬೇಕಂದ್ರೆ ನಾವೇ ಮುಂದಾಗ ಹೋಗ್ಬೇಕು ಕಣಮ್ಮ. ಹೋಗ್ರಿ ಹೋಗ್ರಿ. ಸರಿ ಅತ್ತೆ, ಆಯ್ತು. ಲಸ್ಮಕ್ಕಯ್ಯ, ನಡೀರಿ ಹೋಗೋಣ. ನಮ್ಮ ಮನೆಯವರು ಅಲ್ಲಿ ಅಂಗಡಿ ತಗ ಇದ್ದಾರೆ, ಅಲ್ಲಿಂದಾನೆ ಹಂಗೇನೆ ಕರ್ಕೊಂಡು ಅವ್ರ ಮಂತಕ್ ಹೋಗೋಣ. ಹ್ಞೂ, ಬರಮ್ಮ, ಜಲ್ದಿ ಜಲ್ದಿ ಹೋಗೋಣ. ಅಯ್ಯೋ, ನಮ್ಮ ಸೂಜಿ ಅಂತೂ ದುಡಿಬೇಕು ಅನ್ನೋದು ಎಷ್ಟು ಹಠ ಐತೆ ಇವಳಿಗೆ. ಮದ್ವೆ ಆಗ್ಬೋ ಹೊಸ್ದಾಗಿ ಬಂದು ಇನ್ನನ 1.5 ತಿಂಗಳು 2 ತಿಂಗಳು ಆತೇನೋ ಆಲೇನೆ ಇವಳಿಗೆ ಎಷ್ಟು ಇದು ನೋಡು ಜವಾಬ್ದಾರಿ, ದುಡಿಬೇಕು ಸಂಪಾದನೆ ಮಾಡಬೇಕು ಅನ್ನೋದು. ಇವಳಿ ಹಠಕ್ಕೆ ಆ ದೇವರು ಕೈ ಬಿಡಲ್ಲ ಅನ್ಸುತ್ತೆ, ಜಾಗ ಕೊಡ್ಸೇ ಕೊಡಿಸ್ತಾನೆ. ದೇವರೇ, ನಮ್ಮ ಸೂಜಿಗೆ ಒಂದು ಜಾಗ, ಒಳ್ಳೆ ಜಾಗ ನೋಡವಳೆ, ಆ ಜಾಗನ ಉಪ್ಪಿನಕಾಯಿ ಮಾಡಕ್ಕೆ ಕೊಡಂಗ್ ಮಾಡಪ್ಪ ದೇವರೇ. ಈ ಊರಿನ ಮುಖ್ಯಸ್ಥರೆಲ್ಲರೂ ಸೇರ್ಕೊಂಡು ಒಪ್ಕೊಂಡು ಕೊಟ್ರೆ ಸಾಕು. ನನ್ನ ಗಂಡ ಅದು ಯಾಕೆ ಕೊಡ್ಸಕ್ಕಾಗಲ್ಲ ಅಂದ್ಬಿಟ್ರೋ ಏನೋ ಗೊತ್ತಿಲ್ಲ. ಇನ್ನೇನು ಮಾಡೋದು ಬಿಡು, ಹೆಂಗೋ ಲಸ್ಮಕ್ಕಿರೋದಕ್ಕೆ ಅದು ನನಗೆ ಕೊಡಿಸ್ತಾಳತ್ತ. ಆದ್ರೆ ಈ ಲಸ್ಮಕ್ಕನ ಮೇಲೆ ನನ್ನ ಗಂಡ ಕತ್ತಿ ಮಸಿತೈತಿ. ಪಾಪ ಎಷ್ಟು ಒಳ್ಳೇದಿವ ಅಕ್ಕಯ್ಯ.
ನಗಣ್ಣರೇ, ನಗಣ್ಣರೇ.
ಓ ಬಂದ್ರಾ? ನಾನು ನಿಮ್ಮ ದಾರಿನೇ ಕಾಯ್ತಿದ್ದೆ, ಯಾಕಂದ್ರೆ ಹೊಲ್ತಕ್ಕೆ ಹೋಗ್ಬೇಕು, ಕೂಲಿ ಆಳುಗಳು ಬರ್ತಾರೆ, ಹೋಗ್ಬೇಕಾಗಿತ್ತು. ಹೇಳ್ಬಿಟ್ಟು ಹೋಗೋಣ ಅಂತ ಅದಕ್ಕೆ ಹುಡ್ಗನ ಕೈಲಿ ಹೇಳ್ ಕಳ್ಸಿದ್ದೆ. ಹಾಂ, ಬಂದು ಹೇಳಿನಾ ಮಂಜ?
ಹ್ಞೂ ಹೇಳ್ದ. ಹ್ಞೂ, ಅದಕ್ಕೆ ನಾನು ಇವ್ರನ್ನ ಕರ್ಕೊಂಡು ತಕ್ಷಣ ಹೊರಟು ಬಂದೆ. ನಿಮ್ಗೂ ಕೆಲ್ಸಗಳಿರ್ತವೆ, ಹೋಗ್ತೀರಾ ಎಲ್ಗನ ಅಂತಾನ. ಹ್ಮ್.
ಬರೀ ಒಳಕ್ಕೆ ಒಳಗೆ ಕುತ್ಕೊಂಡು ಮಾತಾಡೋಣ.
ಅಯ್ಯೋ, ಒಳಕ್ಕೇನು ಬೇಡ, ಇಲ್ಲೇ ಸಾಕು, ಇಲ್ಲೇ ಹೇಳ್ರಿ. ಅದೇನಾಯ್ತು ಏನು, ಒಪ್ಕೊಂಡ್ರ ಇಲ್ವಾ ಜಾಗ ಕೊಡಕ್ಕೆ? ಹಾ.
ನಾನು ಎಲ್ಲರ ತಗೂ ಮಾತಾಡಿನಮ್ಮ, ಎಲ್ಲರೂ ಒಂಥರ ಒಪ್ಕೊಂಡ್ರು. ಸಾವುಕಾರ ಸಿದ್ದಪ್ಪ ಮಾತ್ರ ಏನು ಹೇಳಲಿಲ್ಲ. ಯಾಕೆ ಅಂತ ಗೊತ್ತಿಲ್ಲಮ್ಮ. ಯಾಕೆ ಲಸ್ಮಕ್ಕ? ಅಲ್ಲ, ಮಗನಿಗೆ ಸೊಸೆಗೆ ಜಾಗ ಕೊಡಕ್ಕೆ ಯಾಕೆ ಸಾವುಕಾರ ಸಿದ್ದಪ್ಪ ಹಿಂದೆ ಮುಂದೆ ನೋಡ್ತಾನಲ್ಲ? ಹಾಂ, ಏನಪ್ಪ ಏನು ಹೇಳ್ತೀಯ ಅಂತಂದ್ರೆ ನಾನೇನು ಹೇಳಲ್ಲ, ನೀವೇನನ್ನ ನಿರ್ಧಾರ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟ. ಹಾಂ, ಯಾಕನ ನಮಗೂ ಎಲ್ಲರಿಗೂ ಒಂಥರ ಆಶ್ಚರ್ಯ ಆದಂಗಾತು. ಇದೇನಪ್ಪ ಇದು, ಸಾವುಕಾರ ಸಿದ್ದಪ್ಪ ಅಂಗಡಿ ಇಕ್ಕಕ್ಕೆಲ್ಲ ಜಾಗ ಎಲ್ಲ ಕೊಡಿಸ್ತಾ ಮಗುಗೆ, ಈಗ ನೋಡಿದ್ರೆ ಸೊಸೆ ಉಪ್ಪಿನಕಾಯಿ ಮಾಡ್ತೀನಿ ಅಂತ ಹೇಳಿ ಜಾಗ ಕೇಳಿದ್ರೆ ಬಾಡಿಗೆ ಕೊಡ್ತೀನಿ ಅಂತಾನ, ಯಾಕೋ ಹಿಂದೆ ಮುಂದೆ ನೋಡ್ತಾನಲ್ಲ ಅಂತಾನೆ ಎಲ್ಲರೂ ಎಲ್ಲರಿಗೂ ಆಶ್ಚರ್ಯ.
ಅಯ್ಯೋ, ಅದೆಲ್ಲ ಬಿಡ್ರಿ ನಾಗಣ್ಣರೇ. ಈ ಸಾವಕಾಶ ಸಿದ್ದಪ್ಪ ಎರಡು ಮದ್ವೆ ಅಲ್ವಾ ಆಗಿರೋದು, ಇವ್ರ ಎರಡನೇ ಹೆಂಡತಿ ಮಗ ಅಲ್ವಾ ಸೊಸೆ. ಅಯ್ಯ, ಕಾಳಮ್ಮನು ನೇತ್ರನು ಏನೋ ಹೇಳಿರ್ತಾರೆ, ಅದಕ್ಕೆ ಹೆಂಗ್ ಮಾಡ್ತಾನೆ ಸಾವುಕಾರ ಅಷ್ಟೇನೆ. ಹಾ, ಸಾವುಕಾರಗೆ ಈ ಎರಡನೇ ಹೆಂಡತಿ ಮಕ್ಳ ಮೇಲೆ ಏನು ದ್ವೇಷ ಏನು ಇಲ್ಲ. ಹಾ, ಅಯ್ಯಪ್ಪನು ತುಂಬಾ ಪ್ರೀತಿ ಇವ್ರ ಮೇಲೆ. ಹಾ, ಇವ್ರನ್ನು ಚೆನ್ನಾಗೇ ನೋಡ್ಕೊಂತಾ ಇದ್ದಾನೆ ಈ ಊರಿಗೆ ಬಂದಾಗಿಂದನ.
ಅಲ್ಲ, ಅದೇನೋ ನಿಜ, ನಮಗೂ ಗೊತ್ತೈತೆ, ಆದರೆ ಈ ವಿಷಯದಲ್ಲಿ ಯಾಕೆ ಹಂಗೆ ಮಾಡ್ದ ಅಂತ ಗೊತ್ತಾಗ್ಲಿಲ್ಲ. ಎಲ್ಲೋ ಆ ಕಾಳಮ್ಮ ಏನೋ ಹೇಳಿರ್ಬೇಕು, ಜಾಗ ಕೊಡಿಸ್ಬೇಡ ಹಂಗೆ ಹಿಂಗೆ ಅಂತಾನ. ಹಾಂ, ಬಿಡು ಹೋಗ್ಲಿ, ಅದನ್ನ ಈಗ ಮಾತಾಡ್ಕೆ ನಮ್ಗೇನಾಗ್ಬೇಕಾಯ್ತಮ್ಮ, ಎಲ್ಲರ ತಗೋ ಮಾತಾಡಿ ನಮ್ಮ. ಈಗ ಅದನ್ನ ದೇವ್ರೇನಾನ ಮಾಡಿದ್ರೆ ದೊಡ್ಡದಾಗಿ ದೇವ್ರ ಬಿಡಬೇಕಾಗುತ್ತೆ ಅವಾಗ. ಏನು ಮಾಡ್ತಾರೆ ಅಂತ ಎಲ್ಲ ಕೇಳಿದ್ರಮ್ಮ. ದೊಡ್ಡದಾಗಿ ದೇವ್ರು ಮಾಡಿದ್ರೆ ಏನು ಮಾಡ್ತೀರಮ್ಮ ಸುಜಿ?
ಅಲ್ಲ, ಬೇಕು ಅಂದ್ರೆ ಅವಾಗ ದೇವ್ರ ಕೆಲ್ಸಕ್ಕೆ ಏನಾದ್ರೂ ಉಪಯೋಗಕ್ಕೆ ಬರುತ್ತೆ. ನಾವ್ ಬೇಕು ಅಂದ್ರೆ ದೇವ್ರ ಮಾಡಿದಾಗ ಆ ಜಾಗನ ದೇವ್ರಿಗೆ ಬಿಟ್ಕೊಡ್ತೀವಿ. ಆಮೇಲೆ ಬೇಕಂದ್ರೆ ಮತ್ತೆ ದೇವರೆಲ್ಲ ಆದ್ಮೇಲೆ ಮತ್ತೆ ಉಪ್ಪಿನಕಾಯಿ ಮಾಡ್ತೀವಿ. ಹಾ, ದೇವ್ರ ಕೆಲ್ಸಕ್ಕೆ ಏನಾದ್ರೂ ಉಪಯೋಗಕ್ಕೆ ಬರುತ್ತೆ ಅಲ್ಲೇ ಶೆಡ್ ಹಾಕೊಂಡ್ರೆ. ಹ್ಞೂ, ಊಟಕ್ಕೆ ಗೀಟಕ್ಕೆಲ್ಲ ಇಕ್ಕಕ್ಕೆ ಚೆನ್ನಾಗಿರುತ್ತೆ ನಾಗಣ್ಣರೇ. ಇವರು ದೊಡ್ಡದಾಗೆ ಶೆಡ್ ಹಾಕ್ತಾರೆ. ಮಳೆ ಗಿಳೆ ಬಂದ್ರು ಊಟಕ್ಕೆ ಇಕ್ಕಕ್ಕೆ ಏನು ತೊಂದರೆ ಆಗಲ್ಲ. ಸೇವೆ ಮಾಡ್ತಾರಲ್ಲ ಅವಾಗ ದೇವ್ರನಾಗೆ, ಅವಾಗ ಊಟಕ್ಕೆ ಇಕ್ಕಕ್ಕೆ ಏನು ತೊಂದರೆ ಆಗಲ್ಲ. ಹ್ಮ್.
ಹೌದಾ, ಅದು ಸರಿನೇ ಕಣ್ಲಸ್ಮಕ್ಕ. ಈ ಹುಡುಗಿ ತುಂಬ ಬುದ್ಧಿವಂತೆ ಅನ್ಸುತ್ತೆ. ನೋಡ್ದ ಹೆಂಗ್ ಯೋಚನೆ ಮಾಡಿ ಹೇಳಿದ್ದ. ನಾವ್ ಇದ್ರ ಬಗ್ಗೆ ಯೋಚನೆನೇ ಮಾಡಿರ್ಲಿಲ್ಲ. ದೇವ್ರನ್ನ ಗರ್ಸೇವೆ ಮಾಡ್ತೀವಲ್ಲ, ಅವಾಗ ಮಳೆ ಬಂದಾಗ ಒಂದ್ಸಲ ಮಳೆ ಬಂದು ಎಲ್ಲ ಉಂಬಕ್ಕೆ ಆಗಿರ್ಲಿಲ್ಲ ಅಲ್ವ, ಎಲ್ಲ ಅಧ್ವಾನ ಆಗಿತ್ತು. ಜೋರಾಗಿ ಮಳೆ ಹಿಡ್ಕೊಂಡು ನಾವು ಅವಾಗ್ಲೇನೆ ಹಿಂಗೆಲ್ಲ ಹಿಂಗೆ ಶೆಡ್ಡು ಗೆಡ್ಡು ಮಾಡಿದ್ರೆ ಅವಾಗ ಊಟಕ್ಕೆ ಇಕ್ಕಕ್ಕೆ ಚೆನ್ನಾಗಿರೋದಲ್ವಿ.
ಹ್ಞೂ, ಸೂಜಿ ಬುದ್ಧಿವಂತೆ. ಅವಳಿಗೂ ಏನಾನ ದುಡ್ದು ಏನಾರ ಸಾಧನೆ ಮಾಡಬೇಕು, ಸಂಪಾದನೆ ಮಾಡಬೇಕು ಅನ್ನೋದು ಆಸೆ ಐತಿ. ಅದಕ್ಕೆ ಮದುವೆ ಆಗಿ 2 ತಿಂಗಳು ಆಗಿಲ್ಲ, ಆಲೇನೆ ಏನೋ ಉಪ್ಪಿನಕಾಯಿ ಮಾಡ್ತೀನಿ ಅಂತನ ಬ್ಯಾಂಕ್ನಾಗ ಸಾಲ ತಗೊಂಡು ಉಪ್ಪಿನಕಾಯಿ ಮಾಡಕ್ಕೆ ರೆಡಿ ಆಗವಳೆ. ನೀವು ಜಾಗ ಕೊಡೋದೇ ಬಾಕಿ. ಜಾಗ ಕೊಟ್ರೆ ನಾಳೆಯಿಂದನೇ ಕೆಲಸ ಶುರು ಮಾಡ್ಕೊಂಡ್ಬಿಡ್ತಾರೆ. ದೇವ್ರ ಕೆಲ್ಸಕ್ಕೂ ಉಪಯೋಗಕ್ಕೆ ಬರುತ್ತೆ ಹೇಳ್ರಿ. ನಾಗಣ್ಣರೇ ಕೊಟ್ರೆ ಬಾಡಿಗೆನೂ ಕೊಡ್ತಾರೆ.
ಹಂಗಾದ್ರೆ ಸರಿನಮ್ಮ. ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ. ದೇವ್ರು ಮಾಡಿರೆ ತೊಂದರೆ ಆಗುತ್ತಲ್ಲ, ಅರ್ಸೇವೆ ಮಾಡಿರೆ ಊಟಕ್ಕಿಕ್ಕಕ್ಕೆಲ್ಲನ ಅಂತ ಅನ್ಕಂಡೆ. ಮತ್ತೆ ಆವಾಗ ಎಲ್ಲನ ಇವ್ರದ್ದು ಉಪ್ಪಿನಕಾಯಿ ಮಾಡೋ ಸಾಮಾನೆಲ್ಲ ಇರ್ತಾವಲ್ಲ, ಅವೆಲ್ಲ ಹೆಂಗ್ ಮಾಡ್ತಾರೆ? ಹಾಂ.
ಅಯ್ಯೋ, ಅದು ಎರಡು ಪೋರ್ಷನ್ ಮಾಡ್ತೀವಿ. ಒಂದ್ ಕಡೆ ಸಣ್ಣದಾಗಿ ಉಪ್ಪಿನಕಾಯಿ ಮಾಡಕ್ಕೆಲ್ಲ ಒಂದ್ ಕಡೆಗೆ ಮಾಡ್ಕೊಂತೀವಿ, ಇನ್ನೊಂದ್ ಕಡೆ ದೊಡ್ಡದಾಗಿ ಎಲ್ಲ ಸ್ಟಾಕ್ ಮಾಡಕ್ಕೆ ಜಾಗ ಮಾಡ್ಕೊಂತೀವಿ. ಅಲ್ಲಿ ಎಲ್ಲರಿಗೂ ಊಟಕ್ಕೆ ಇಕ್ಬೋದು. ಅವಾಗ ಸಾಮಾನೆಲ್ಲ ತೆಗ್ದು ಆ ಸಣ್ಣದಾಗಿ ಉಪ್ಪಿನಕಾಯಿ ಮಾಡ್ತೀವಲ್ಲ ಜಾಗ, ಅದ್ರ ಕಿಕ್ಕೊಂತೀವಿ. ಇಲ್ಲ ಅಂದ್ರೆ ಮಂತಕ್ಕಾದ್ರೆ ತಾಂಡ ಇಕ್ಕೊಂತೀವಿ. ಆ ಸಾಮಾನ್ದೇನ್ ಲೆಕ್ಕ ಇಲ್ಲ, ಬಿಡೋಣ. ಹಾ, ಹೌದು ಕಣ್ಣಾಗಣ್ಣರೇ, ಒಲೆ ಪಲೆ ಹಾಕ್ಯಮಕ್ಕೆ ಒಂದ್ ಕಡೆ ಮಾಡ್ಕೊಂತಾರೆ. ಅಲ್ಲಿ ಒಂದು ಇದನ್ನ ಶೀಟ್ ಅಂತ ನಿಲ್ಲಿಸ್ಕೊಂಡು ಇದ್ ಮಾಡ್ತಾರೆ. ಒಲೆ ಮಾಡ್ಕೊಂಬಕ್ಕೆ, ಉಪ್ಪಿನಕಾಯಿ ಮಾಡಕ್ಕೆ ಒಂದ್ ಬೇರೆ ದೊಡ್ಡದಾಗಿ ಒಂದು ಸ್ಟಾಕ್ ಮಾಡ್ಕೊಂಬಕ್ಕೂ, ಉಪ್ಪಿನಕಾಯಿ ಬಾಟ್ಲಿಗೆ ಹಾಕಕ್ಕೂ ಎಲ್ಲದಕ್ಕೂ ದೊಡ್ಡದಾಗಿ ಬಿಡ್ಕೊಂತಾರೆ. ಇದು ಪಡ್ಸಲ ಬಿಡ್ಕೊಳಂಗೆ ಅಲ್ಲಿ ಊಟಕ್ಕೆ ಹಾಕಕ್ ಚೆನ್ನಾಗಿರುತ್ತೆ ಅರ್ಸೇವೆ ಮಾಡಿದಾಗ.
ಸರಿನಮ್ಮ. ಹಂಗಾದ್ರೆ ಏನು ತೊಂದರೆ ಇಲ್ಲ. ತಿಂಗಳಿಗೆ ಒಂದು 150 ರೂಪಾಯಿ ಬಾಡಿಗೆ ಕೊಡಬೇಕಾಗುತ್ತೆ.
ಆಯ್ತು ಹೇಳ್ರಿ, ಕೊಡೋಣ. ಹೆಂಗೋ ಅಕ್ಕ ಬಾಡಿಗೆ ಇನ್ನೇನು ದೇವ್ರ ಕರಿಕೆ ತಾನೇ ಬಳಕೆ ಆಗುತ್ತೆ. ಅದು ಒಂಥರ ದೇವ್ರ ಸೇವೆ ಮಾಡ್ದಂಗೂ ಆಗುತ್ತೆ, ಇವ್ರಿಗೆ ಒಳ್ಳೆ ವ್ಯಾಪಾರ ಮಾಡ್ದಂಗೂ ಆಗುತ್ತೆ.
ಸರಿ ಕಣ್ಲಸ್ಮಕ್ಕ, ಇಷ್ಟು ಹೇಳಿದ್ಮೇಲೆ ನಾವ್ಯಾಕೆ ಒಳ್ಳೆ ಕೆಲಸಕ್ಕೆ ಅಡ್ಡಿಪಡ್ಸೋಣ ಹೇಳು? ಹೆಂಗೂ ದೇವ್ರ ಕೆಲ್ಸಕ್ಕೂ ಬರುತ್ತೆ. ಆ ದೇವ್ರನಾಗೆ ಊಟಕ್ಕೆ ಇಕ್ಕಕ್ಕೆ ತೊಂದರೆ ಆಗುತ್ತೆ, ಅಲ್ಲಿ ಶೆಡ್ ಮಾಡಿರಿ ಅಂತಾನ ಎಲ್ಲರೂ ಮಾತಾಡಿರು. ಅಲ್ಲೆಲ್ಲ ಸದಸ್ಯರು ಬಂದಿದ್ದವರೆಲ್ಲನ. ಅದಕ್ಕೆ ನಾನು ಅದನ್ನ ಹೇಳೋಣ, ಏನು ಹೇಳ್ತೀರಾ ಅಂತನ ಕರ್ಸಿದ್ದು. ಈ ಊಟಕ್ಕೆ ಇಕ್ಕಕ್ಕೆ ಅನುಕೂಲ ಆಗುತ್ತೆ, ಮಳೆ ಬಂದ್ರು ಪಳೆ ಬಂದ್ರು ಅಂತಂದ್ರೆ ನಾವ್ ಯಾಕೆ ಕೊಡಬಾರ್ದು ಹೇಳು? ದೇವ್ರ ಕೆಲ್ಸಕ್ಕೂ ಆಗುತ್ತೆ, ಇವ್ರಿಗೂ ವ್ಯಾಪಾರ ಮಾಡೋಕ್ಕೆ ಜಾಗ ಕೊಟ್ಟಂಗೂ ಆಗುತ್ತೆ. ಒಳ್ಳೆ ಕೆಲಸಕ್ಕೆ ಹೆಂಗೋ ಎಲ್ಲ ಅನುಕೂಲವಾಗಿ ಆಯ್ತಲ್ಲ ಬಿಡು. ನಾನು ಮಿಕ್ಕಿದವ್ರಿಗೆ ಎಲ್ಲರಿಗೂ ಹೇಳ್ತೀನಿ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ನಾಳೆಯಿಂದನೇ ಶೆಡ್ಡು ಪಡ್ಡು ಎತ್ತ ಹಾಕ್ಯಂತೀರಂತ್ರಲ್ಲ, ಅದನ್ನೆಲ್ಲನ ಹಾಕ್ಯಂಡು ನಿಮ್ಮ ಕೆಲಸ ನೀವು ಶುರು ಮಾಡ್ಕೇಳ್ರಿ. ಮಿಕ್ಕಿದ್ದೆಲ್ಲನ ನಾನೆಲ್ಲ ಮಾತಾಡ್ತೀನಿ. ಮಿಕ್ಕಿದಾರೆ ಯಾರ ಹತ್ರ ನಾನು ಯಾರನ್ನ ಬಂದು ಕೇಳಿರೆ ನಾಗಣ್ಣರು ಹೇಳವ್ರೆ ಅಂತ ಹೇಳ್ರಿ ಅಷ್ಟೇನೆ.
ಅಯ್ಯೋ, ತುಂಬ ಉಪಕಾರ ಆಯಿತು ಮುಖ್ಯಸ್ಥರೇ ನಿಮ್ಮಿಂದನ. ನಾವು ನಾಳೆಯಿಂದನೇ ಕೆಲಸ ಶುರು ಮಾಡ್ಕೊಂತೀವಿ.
ಆಯ್ತಪ್ಪ, ಇದ್ರಾಗೆ ನಂದೇನೈತೆ ಹೇಳು, ಎಲ್ಲ ದೇವರು ಮಾರಮ್ಮ ತಾಯಿ ನಿಮ್ಗೆ ಒಳ್ಳೇದು ಮಾಡಲಿ. ಹೋಗಿ ಬರ್ರಿ, ಇರ್ರಿ, ಕಾಫಿನ ಕುಡ್ದೋಗಿರಂತೆ.
ಪರವಾಗಿಲ್ಲ ಬಿಡ್ರಿ ನಾಗಣ್ಣರೇ, ಹೋಗ್ತೀವಿ. ನಮಗೂ ಕೆಲಸ ಇದಾವೆ, ನಿಮಗೂ ಕೆಲಸ ಇದಾವೇನೋ, ಅದೇನು ಕೆಲಸ ನೀವು ನೋಡ್ಕೊಳ್ರಿ. ಹೆಂಗೋ ನೀವು ಜಾಗ ಕೊಟ್ಟು ತುಂಬಾ ಉಪಕಾರ ಮಾಡಿದ್ರಿ ಇವ್ರಿಗೆ. ಬರ್ತೀವಿ ಇನ್ನ. ಹ್ಞೂ ಮುಖ್ಯಸ್ಥರೇ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ತುಂಬಾ thanks.
ಇರ್ಲಿ ಬಿಡಮ್ಮ, ನಮ್ದೇನೈತಿ ಎಲ್ಲ ದೇವ್ರದ್ದು. ಆ ದೇವರಿಗೆ ಕೈ ಮುಗೀರಿ. ಹೋಗ್ರಿ, ಅದೇನು ನೋಡ್ಕೆ ಹೋಗ್ರಿ, ಹೋಗಿ.
ಸರಿ, ಬರ್ತೀವಿ.
ಕಾಂತ, ನಿನ್ನ ಹೆಂಡ್ತಿ ತುಂಬ ಬುದ್ಧಿವಂತೆ ಕಣಪ್ಪ. ಒಳ್ಳೆ ಹುಡುಗಿನೇ ಮದುವೆ ಆಗಿದೆ ಬಿಡು. ನೀನು ಜೀವನದಾಗೆ ಸುಖವಾಗಿರ್ತೀಯ.
ಹೌದಾ? ನನಗೂ ಗೊತ್ತಿತ್ತು ಮದುವೆಗೆ ಮುಂಚೆಲೇನೆ ಉಪ್ಪಿನಕಾಯಿ ವ್ಯಾಪಾರ ಮಾಡೋಳು, ತುಂಬ ಚೆನ್ನಾಗಿ ಮಾತಾಡೋಳು. ಅದಕ್ಕೆ ನಾನೇ ಇಷ್ಟಪಟ್ಟು ಮದುವೆ ಆಗಿದ್ದು.
ಆಯ್ತಪ್ಪ, ಇಂಥ ಹೆಂಡ್ತಿ ಪಡಿಯೋಕ್ಕೂ ಪುಣ್ಯ ಮಾಡಿರ್ಬೇಕು. ನಿನ್ನ ಜೀವನದಾಗೆ ಸುಖವಾಗಿರ್ತೀಯ. ಹೋಗ್ಬಾ, ಒಳ್ಳೇದಾಗ್ಲಿ. ಹಾಂ, ನಿಮ್ಮ ಕೆಲಸ ನೀವು ಶುರು ಮಾಡ್ಕೇಳ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.